ಬೆಂಗಳೂರಿನ ಸಂಜಯನಗರದ ಭೂಪಸಂದ್ರ ಅಯ್ಯಪ್ಪ ಸೇವಾ ಸಮಿತಿಯ ವತಿಯಿಂದ ಅನ್ನಸಂತರ್ಪಣೆ ಕಾರ್ಯಕ್ರಮ ನಡೆಯಿತು. ಕಳೆದ 15 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿಯನ್ನ ಭೂಪಸಂದ್ರ ಸುತ್ತಮುತ್ತ ವೀರ ಮಣಿಕಂಠ ಅಯ್ಯಪ್ಪ ಸೇವಾ ಸಮಿತಿ ಟ್ರಸ್ಟ್ನಿಂದ ಕೂರಿಸಲಾಗುತ್ತಿದ್ದು, 15 ವರ್ಷಗಳಿಂದ ಅಯ್ಯಪ್ಪ ಸ್ವಾಮಿ ಉತ್ಸವವನ್ನ ಮಾಡುತ್ತಾ ಬರ್ತಿದ್ದಾರೆ. ಪ್ರತಿ ವರ್ಷ ಒಂದೊಂದು ಮೆಟ್ಟಿಲುಗಳನ್ನು ಏರಿಸುತ್ತಾ ಉತ್ಸವವನ್ನು ಆಚರಿಸುತ್ತಿದ್ದಾರೆ. ಇಂದು ಬೆಳಿಗ್ಗೆ 12 ಗಂಟೆಯಿಂದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕೂಡ ಏರ್ಪಡಿಸಿ ಬಂದ ಭಕ್ತಾದಿಗಳಿಗೆ ಅಯ್ಯಪ್ಪ ಮಾಲಾಧಾರಿಗಳು ಪ್ರಸಾದ ಪಡಿಸಿದ್ರು. ಇನ್ನು ಕಾರ್ಯಕ್ರಮಕ್ಕೆ ಸಚಿವ ಬೈರತಿ ಸುರೇಶ್ ಆಗಮಿಸಿ ಅಯ್ಯಪ್ಪ ಸ್ವಾಮಿಯ ದರ್ಶನ ಪಡೆದರು. ಇನ್ನು ಅಯ್ಯಪ್ಪ ಸ್ವಾಮಿಯನ್ನ ಕೂರಿಸಲು ನಮಗೆ ಒಂದು ಜಾಗವನ್ನ ಕಲ್ಪಿಸಿಕೊಡಬೇಕೆಂದು ಅಯ್ಯಪ್ಪ ಮಾಲಾಧಾರಿಗಳು ಮನವಿ ಮಾಡಿದ್ದಾರೆ.
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ. ಮಾಲಾಧಾರಿಗಳು ಎಲ್ಲರಿಗೂ ಕರೆದು ಅನ್ನ ಸಂತರ್ಪಣೆ ಮಾಡ್ತಾರೆ. ಭಾಳ ವರ್ಷಗಳಿಂದ ಮಾಡ್ಕೊಬರ್ತಾರೆ. ಮುಂದುವರಿದ ಭಾಗ ನಮ್ಮ ಕಾಂಗ್ರೆಸ್ ನಾಯಕ ನಮ್ಮ ರವಿಯವರ ನೇತೃತ್ವದಲ್ಲಿ ಸುಮಾರು 1000 ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದು ಅವ್ರ ಉದ್ದೇಶ ಅಷ್ಟೇ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದಾರೆ. ಮಾಲಾಧಾರಿಗಳು ಎಲ್ಲರಿಗೂ ಕರೆದು ಅನ್ನ ಸಂತರ್ಪಣೆ ಮಾಡ್ತಾರೆ. ಭಾಳ ವರ್ಷಗಳಿಂದ ಮಾಡ್ಕೊಬರ್ತಾರೆ. ಮುಂದುವರಿದ ಭಾಗ ನಮ್ಮ ಕಾಂಗ್ರೆಸ್ ನಾಯಕ ನಮ್ಮ ರವಿಯವರ ನೇತೃತ್ವದಲ್ಲಿ ಸುಮಾರು 1000 ಜನಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾ ಇದ್ದಾರೆ.
ಇದು ಬಂದು Veeramanikanta Ayyappa Seva Samiti Trust. ನಮ್ಮದು ಟ್ರಸ್ಟ್ ರಿಜಿಸ್ಟರ್ ಆಗಿ ಸುಮಾರು ವರ್ಷ, ಇದು 30 ವರ್ಷದಿಂದ ನಮ್ಮದು ಸಂಘ ಇದೆ. ಈಗ ಒಂದು 15 ವರ್ಷದಿಂದ ನಾವು ನಾಗಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸುತ್ತಮುತ್ತ ಗ್ರಾಮಗಳಲ್ಲಿ ಮತ್ತು 15 ವರ್ಷದಿಂದ ಉತ್ಸವ ಮಾಡ್ಕೊಂಡು ಬರ್ತಾಯಿದ್ವಿ, ಅಯ್ಯಪ್ಪ ಉತ್ಸವ ಮಾಡ್ಕೊಂಡು ಬರ್ತಾಯಿದ್ವಿ. ಪ್ರತಿ ವರ್ಷ ಅಯ್ಯಪ್ಪ ನಮ್ಮನ್ನು ಮೆಟ್ಲ ಮೇಲೆ ಮೆಟ್ಲ ಮೇಲೆ ಏರಿಸ್ಕೊಂಡು ನೋಡ್ಬೋದು, ಭವ್ಯವಾದ ಮಂಟಪನ ನೋಡ್ಬೋದು ನೀವು. ಪ್ರತಿ ವರ್ಷ ಒಂದೊಂದು ಮೆಟ್ಲು ಏರಿಸ್ತಾನೆ ಬರ್ತಾ ಇದ್ದಾರೆ. ನಾವೆಲ್ಲರೂ ಅಭಿವೃದ್ಧಿಯಾಗಿ ತುಂಬ ಅಯ್ಯಪ್ಪನ ಆಶೀರ್ವಾದ ತೊಗೊಂಡು ಚೆನ್ನಾಗಿದ್ದೀವಿ. ಇದು.
ಸ್ವಾಮಿ ವೀರಮಣಿಕಂಠ ಅಯ್ಯಪ್ಪ ಸೇವೆ ಸಮಿತಿಗೆ ನಾವೆಲ್ಲ ಟ್ರಸ್ಟ್ ಮೆಂಬರ್ಗಳಾಗಿ ಈಗ 15-20 ವರ್ಷದಿಂದ ನಾವು ಮಾಡ್ಕೊಂಡು ಬರ್ತಾನೆ ಇದ್ದೀವಿ ಈ ಸೇವೆನ. ಆಯಿತಾ, ನಮ್ಮ ಸ್ವಾಮಿಗಳು ಹೇಳ್ದಂಗೆ ಅದ್ಧೂರಿಯಾಗಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಯಾವುದೇ ಒಂದು ಇದುವರೆಗೂ ನಮ್ಗೆ ತೊಂದರೆ ಆಗಿಲ್ಲ. ಅಯ್ಯಪ್ಪ ಇರೋವರೆಗೂ ನಾವು ಚೆನ್ನಾಗಿ ಇರ್ತೀವಿ. ಇವರು ನಮ್ಮ ಗುರುಸ್ವಾಮಿಗಳು ಹೇಳ್ದಂಗೆ ನಮಗೊಂದು ನೆಲೆ ಬೇಕು, ಅದೊಂದು ನೆಲೆ ನಮಗೆ ಎಲ್ಲ ಯಾರೋ ಸ್ವಲ್ಪ ಸಹಾಯ ಮಾಡಿ ಇಲ್ಲೊಂದು, ಯಾಕಂದರೆ ಈ ನಮ್ಮ ನಾಗಶೆಟ್ಟಲ್ಲಿ ಈ ಕ್ಷೇತ್ರದಲ್ಲಿ ಯಾರೂ ಈ ಥರ ಮಾಡ್ತಾಯಿಲ್ಲ ಸ್ವಾಮಿ.
ಈ ಕ್ಷೇತ್ರದಲ್ಲಿ ಎಲ್ಲೂ ಇಲ್ಲ.
ಇಷ್ಟು ಅದ್ಧೂರಿಯಲ್ಲಿ ಯಾರೂ ಮಾಡಿಲ್ಲ, ಮಾಡೋದು ಇಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ನಮಗೆ ಇದೊಂದು ನೆಲೆ ಒಂದು ದಯವಿಟ್ಟು ಮಾಡಿಕೊಡ್ಬೇಕಂತ ನಾವು ಈ ನಿಮ್ಮ ಚಾನಲ್ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ ಸ್ವಾಮಿ.
ಇನ್ನೊಂದೇನು ಅಂದರೆ, ಹೆಬ್ಬಾಳ ಕ್ಷೇತ್ರದಲ್ಲಿ ಎಲ್ಲೇ ಆಗಲಿ ಅಯ್ಯಪ್ಪನ ದೇವಸ್ಥಾನ ಎಲ್ಲೂ ಇಲ್ಲ. ಏನಿದ್ರು ಯಶವಂತಪುರ ಆ ಕಡೆ ಇದೆ, ಅದು ಬಿಟ್ಟರೆ ಮಲ್ಲೇಶ್ವರಮಲ್ಲಿದೆ, ಇದು ಬಿಟ್ಟರೆ ಜಾಲಹಳ್ಳಿ ಕ್ರಾಸಲ್ಲಿದೆ. ನಮ್ಮ ಹೆಬ್ಬಾಳ ಕ್ಷೇತ್ರದಲ್ಲಿ ನಾವು ಕೇಳ್ತಾ ಇರೋದು ಒಂದೇ ಒಂದು, ಯಾಕಂದ್ರೆ ನಾವು ಒಂದು 30 ವರ್ಷದಿಂದ ಈ ಸೇವೆ ಮಾಡ್ಕೊಂಡು ಬರ್ತಾ ಇದೀವಿ, ಅಪ್ಪನಿಗೆ ಸೇವೆ ಮಾಡ್ಕೊಂಡು ಬರ್ತಾ ಇದೀವಿ. ಅದರಿಂದ ನಾವು ಕೇಳ್ತಾ ಇರೋದು ನಮ್ಗೊಂದು ಜಾಗವನ್ನು, ಯಾವ್ದಾನ ಒಂದು ಜಾಗ ಅಯ್ಯಪ್ಪನ ದೇವಸ್ಥಾನ ಕಟ್ಕೊಡೋದಕ್ಕೆ ಒಂದು ಜಾಗ ನಮಗೆ ಮಾಡಿಕೊಟ್ರೆ ಈ ಹೆಬ್ಬಾಳ ಕ್ಷೇತ್ರದಲ್ಲಿ ಒಂದು ಅಯ್ಯಪ್ಪನ ದೇವಸ್ಥಾನ ಒಂದು ಸೃಷ್ಟಿಯಾಗುತ್ತೆ, ಅಯ್ಯಪ್ಪನ ಭಕ್ತರು ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾರೆ ಅಂತ ನಮ್ಮ ನಂಬಿಕೆ.